ಕೋಲಾರ ಜಿಲ್ಲಾಡಳಿತ ಮತ್ತು ಸ್ವೀಪ್ ಸಮಿತಿ, KSRTC ಹಾಗೂ ಅಸಂಘಟಿತ ಕಾರ್ಮಿಕರ ಸಂಘಟನೆಗಳ ವತಿಯಿಂದ ನಗರದ ಬಸ್ ನಿಲ್ದಾಣದಲ್ಲಿಂದು ಮತದಾನ ಜಾಗೃತಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಪದ್ಮಾ ಬಸವಂತಪ್ಪ ಜನರಿಗೆ ಮಜ್ಜಿಗೆ ಹಂಚುವ ಮೂಲಕ ಚಾಲನೆ ನೀಡಿದರು. ಇದೇ ವೇಳೆ ಕಡ್ಡಾಯ ಬೋಧಿಸಲಾಯಿತು.
ನಮ್ಮ
ಬಳಿಕ ದೂರದರ್ಶನದೊಂದಿಗೆ ಪದ್ಮಾ, ಪ್ರಜಾಪ್ರಭುತ್ವದಲ್ಲಿ ಮತದಾನ ಅತ್ಯಂತ ಮಹತ್ವವಾದ ಕರ್ತವ್ಯ, ಎಲ್ಲರೂ ಮತದಾನ ಮಾಡುವ ಕರ್ತವ್ಯ ಪ್ರಜ್ಞೆ ಮೆರೆಯಬೇಕು ಎಂದರು.
ವೋಟಿಂಗ್ ಬಹಳ ಕಮ್ಮಿ ಆಗುತ್ತೆ ಅರ್ಬನ್ ಏರಿಯಾದಲ್ಲಿ ಮಾತ್ರ. ನೂತನವಾಗಿ ನಮ್ಮ ಆಟೋ ಚಾಲಕರು ತಮ್ಮ ಆಟೋನಲ್ಲಿ ಯಾರೇ ಪ್ರಯಾಣ ಮಾಡಿದವ್ರಿಗೆ ವೋಟ್ ಹಾಕಿ ಅಂತ ಹೇಳಿ ಅವರಲ್ಲಿ ಜಾಗೃತಿ ಮೂಡಿಸುವಂಥದ್ದು, ಮತ್ತೆ ವೋಟ್ ಕಮ್ಮಿ ಆದಂತ ಏನು ಏರಿಯಾಗಳಿದೆ ಅಲ್ಲಿ ಒಂದು ಜಾಥಾನ, ಆಟೋದ ಜಾಥಾನ ಮಾಡಿ ಅಲ್ಲಿನೂ ಜನರಲ್ಲಿ ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮನ ಹಮ್ಮಿಕೊಳ್ತಾ ಇದ್ದಾರೆ.
ನಮ್ಮ ಸಾರ್ವಜನಿಕರಿಗೆ ನಮ್ಮ
KSRTC ವಿಭಾಗೀಯ ನಿಯಂತ್ರಣಾಧಿಕಾರಿ ಬಸವರಾಜ್, ಕರಪತ್ರ, ಧ್ವನಿವರ್ಧಕ ಇತ್ಯಾದಿಗಳ ಮೂಲಕ ಮತದಾನದ ಮಹತ್ವ ತಿಳಿಸಿಕೊಡಲಾಗುತ್ತಿದೆ ಎಂದರು.
ಸುಮಾರು 2.5 ಲಕ್ಷ ಜನಕ್ಕೆ ನಮ್ಮ 550 ಬಸ್ಗಳಲ್ಲಿ ಪ್ರಯಾಣ ಮಾಡುತ್ತ 2.5 ಲಕ್ಷ ಜನಕ್ಕೆ ಆ ಒಂದು ಮೆಸೇಜ್ ತಲುಪ್ತಾ ಇದೆ. ಖಂಡಿತ ಅದನ್ನು ತಿಳ್ಕೊಂಡು ಎಲ್ಲರೂ ಸಹ ಮತದಾನ ಮಾಡಿದ್ರೆ ನಮ್ಮ ಒಂದು ಹಕ್ಕನ್ನ ನಾವು ಚಲಾಯಿಸಿದಂತಾಗುತ್ತೆ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ.
ವಿಶೇಷವಾದ
ಆಟೋ ಚಾಲಕರ ಸಂಘದ ಅಧ್ಯಕ್ಷ ಸುರೇಶ್, ಕೋಲಾರ ನಗರದಲ್ಲಿ 15,000 ಆಟೋಗಳಿದ್ದು ಚಾಲಕರು ಮತದಾನ ಜಾಗೃತಿ ನಡೆಸುತ್ತಿದ್ದಾರೆ ಎಂದು ತಿಳಿಸಿದರು.
ಸಹಿ ಆಂದೋಲನವೂ ಸಹ ನಾವು ಏರ್ಪಾಡು ಮಾಡಿದ್ದೇವೆ. ಈ ಕಾರ್ಯಕ್ರಮ ಎಲ್ಲ ತಾಲೂಕುಗಳನ್ನು ಸಂಚಾರ ಮಾಡಿ ಎಲ್ಲರ ಸಹಿಗಳನ್ನು ಸಂಗ್ರಹ ಮಾಡಿ ಕೊನೆಯದಾಗಿ ಜಿಲ್ಲಾಧಿಕಾರಿಗಳ ಮುಖಾಂತರ ಚುನಾವಣಾ ಆಯೋಗಕ್ಕೆ ಕಳಿಸಿಕೊಡುವಂತ ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡಿರೋದ್ರಿಂದ ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿರ್ತಕ್ಕಂಥ ಎಲ್ಲ ಅಧಿಕಾರಿಗಳಿಗೆ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.